Renukaswamy ಮಾದರಿ ಅಶ್ಲೀಲ ಮೆಸೇಜ್ ಅನ್ನ ಮಾಡಲಾಗಿದೆಯಂತೆ. ಪವಿತ್ರ ಗೌಡ ರೀತಿ ಕಿರುತೆರೆ ನಟಿಗೆ ಟಾರ್ಚರ್ ಕೊಡಲಾಗಿದೆ. ಮೆಸೆಂಜರ್ನಲ್ಲಿ ಗುಪ್ತಾಂಗದ ವಿಡಿಯೋ ಫೋಟೋವನ್ನ ಕಳಿಸಿ ಲೈಂಗಿಕ ಕಿರುಕುಳವನ್ನ ನೀಡಿದ್ದಾನಂತೆ ಈತ. ಬೆಂಗಳೂರಲ್ಲಿ ಕಿರುತೆರೆ ನಟಿಗೆ ಲೈಂಗಿಕ ಕಿರುಕುಳ. ಕನ್ನಡ, ತೆಲುಗು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ ಈಕೆ. ಕಳೆದ 3 ತಿಂಗಳಿಂದ ಜಾಲತಾಣಗಳಲ್ಲಿ ಟಾರ್ಚರ್ ಕೊಡಲಾಗ್ತಾ ಇತ್ತು. ರೇಣುಕಾಸ್ವಾಮಿ ಮಾದರಿ ಅಶ್ಲೀಲ ಮೆಸೇಜ್ಗಳು ರವಾನೆ ಆಗ್ತಾ ಇದೆ ಕಿಡಿಗೇಡಿಯಿಂದ. ಪವಿತ್ರ ಗೌಡ ರೀತಿ ಕಿರುತೆರೆಗೆ ನಟಿಗೆ ಟಾರ್ಚರ್ ಕೊಡಲಾಗ್ತಾ ಇದೆ. ಮೆಸೆಂಜರ್ನಲ್ಲಿ ಗುಪ್ತಾಂಗದ ವಿಡಿಯೋವನ್ನ ಸೆಂಡ್ ಮಾಡಿದ್ದಾನೆ ಈತ. ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ, ಲೈಂಗಿಕ ಕಿರುಕುಳ ಸೋಷಿಯಲ್ ಮೀಡಿಯಾ ಮುಖಾಂತರ ಕನ್ನಡ, ತೆಲುಗು ಧಾರಾವಾಹಿಗಳಲ್ಲಿ ಅಭಿನಯಿಸಿರ್ತಾರೆ ಈ ನಟಿ. ಕಳೆದ 3 ತಿಂಗಳಿಂದ ಜಾಲತಾಣದಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾನಂತ ಮೆಸೇಜ್ ಮಾಡೋದ್ರ ಮುಖಾಂತರ. ಸೊ ರೇಣುಕಾ ಸ್ವಾಮಿ ಮಾದರಿಯ ರೀತಿಯಲ್ಲೇ ಈತ ಅಶ್ಲೀಲ ಮೆಸೇಜ್ ಅನ್ನ ಸೆಂಡ್ ಮಾಡ್ತಾ ಇದ್ದಾನೆ ಕಿರುತೆರೆಯ ನಟಿಗೆ. ಕನ್ನಡ ಹಾಗೆ ತೆಲುಗು ಧಾರಾವಾಹಿಗಳಲ್ಲಿ ನಟನೆ ಮಾಡಿರುವಂತಹ ನಟಿ. ಸೊ ಕಂಟಿನ್ಯೂಸ್ಲಿ ಮೆಸೇಜ್ ಅನ್ನ ಕಳಿಸ್ತಾ ಟಾರ್ಚರ್ ನೀಡ್ತಾ ಇದ್ದಂತೆ. ಸೊ ಈತನ ಮೇಲೆ ದೂರು ಕೂಡ ದಾಖಲಾಗಿದೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ ಈತನನ್ನ. ಗುಪ್ತಾಂಗದ ವಿಡಿಯೋಸ್ ಅನ್ನ ಕಳಿಸಿ ಈ ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಹೇಗೆ ಟಾರ್ಚರ್ ಮಾಡ್ತಾ ಇದ್ದ, ಅದೇ ರೀತಿ as it is same to same ಈತ ಮೆಸೇಜ್ ಮಾಡಿ ಕಿರುತೆರೆ ನಟಿಗೆ ಟಾರ್ಚರ್ ಮಾಡ್ತಾ ಇದ್ನಂತೆ. ಸೊ ಇದೀಗ ಅನ್ನಪೂರ್ಣೇಶ್ವರಿ ಠಾಣೆ ಪೊಲೀಸರು ನಾಗರಬಾವಿ ಅರೆಸ್ಟ್ ಮಾಡಿದ್ದಾರೆ. ನವೀಜ್ ಫೇಸ್ಬುಕ್ ಐಡಿಯಿಂದ ಕಿರುಕುಳವನ್ನ ನೀಡಲಾಗ್ತಾ ಇತ್ತಂತೆ. ಮೆಸೇಜ್ ಮಾಡದಂತೆ ಎಚ್ಚರಿಕೆ ನೀಡಿರ್ತಾರೆ ನಟಿ. ಕಿರುಕುಳ ಹೆಚ್ಚಾದ ಹಿನ್ನೆಲೆ ಬ್ಲಾಕ್ ಮಾಡಿರ್ತಾರೆ ಕೂಡ. ಬೇರೆ ಬೇರೆ ಐಡಿಯಿಂದ ಅಶ್ಲೀಲ ಮೆಸೇಜ್ನ ಸೆಂಡ್ ಮಾಡ್ತಾ ಇರ್ತಾನಂತೆ ಈತ. ಭೇಟಿಯಾಗಿ ನವೀನ್ಗೆ ಬುದ್ಧಿವಾದ ಕೂಡ ಹೇಳಿರ್ತಾರೆ ನಟಿ. ಆದ್ರೆ ಮತ್ತೆ ಅದೇ ರೀತಿ ಕಿರುಕುಳವನ್ನ ಶುರು ಮಾಡಿರ್ತಾನೆ. ಇದೀಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ನವೀನನ್ನ ಬಂಧಿಸಲಾಗಿದೆ. ನವೀನ್ಸ್ ಅನ್ನುವಂತಹ ಫೇಸ್ಬುಕ್ ಐಡಿಯಿಂದ ಕಿರುಕುಳ ಆರಂಭ ಆಗುತ್ತೆ. ಸೊ ಮೆಸೇಜ್ ಮಾಡಬೇಡ, ಈ ರೀತಿಯಾಗಿ ಅಶ್ಲೀಲ ಮೆಸೇಜ್ಗಳನ್ನ ರವಾನೆ ಮಾಡಬೇಡ ಅಂತ ಹೇಳ್ಬಿಟ್ಟು ಆ ನಟಿ ಎಚ್ಚರಿಕೆ ಸಂದೇಶವನ್ನು ಕೂಡ ರವಾನೆ ಮಾಡ್ತಾರೆ. ಬಟ್ ಮತ್ತೆ ಕಿರುಕುಳ ಕೊಡೋದಕ್ಕೆ ಅದೇ ರೀತಿ ಕೇಳೋದಿಲ್ಲ, ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರ ಬ್ಲಾಕ್ ಮಾಡ್ತಾರೆ ನಟಿ. ಮತ್ತೆ ಆತನನ್ನ ಭೇಟಿ ಮಾಡಿ ಬುದ್ಧಿ ಹೇಳುವಂತಹ ಕೆಲಸವನ್ನು ಕೂಡ ಮಾಡ್ತಾರಂತೆ. ಆದ್ರೆ ಯಾವುದೇ ರೀತಿಯಾದಂತಹ ಬುದ್ಧಿವಾದ ಹೇಳಿದ್ರು ಕೂಡ ಈತ ಕೇಳೋದಿಲ್ಲ.
ಮತ್ತೆ ಕಿರುಕುಳವನ್ನ ಶುರು ಮಾಡ್ತಾನೆ. ಇದೀಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರ ಅತಿಥಿಯಾಗಿದ್ದಾನೆ ನವೀನನ್ನ ಬಂಧನ ಮಾಡಲಾಗಿದೆ. ಸೊ ರೇಣುಕಾಸ್ವಾಮಿ ಯಾವ ರೀತಿಯಾಗಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದ, ಯಾವ ರೀತಿಯಾಗಿ ಟಾರ್ಚರ್ ಮಾಡ್ತಾ ಇದ್ದ, ಅದೇ ರೀತಿಯಾಗಿ ಯಾವ ರೀತಿಯಾಗಿ ಅಶ್ಲೀಲ ವಿಡಿಯೋಸ್ಗಳನ್ನ ಸೆಂಡ್ ಮಾಡ್ತಾ ಇದ್ದ, ಅದೇ ರೀತಿಯಾಗಿ ಈತನೂ ಕೂಡ ಮಾಡ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಸೊ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. Abhishek, same to same Renukaswamy ಮಾದರಿಯಲ್ಲೇ ಈತ ಟಾರ್ಚರ್ ಕೊಡ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಸೊ ನಟಿ ವಾರ್ನ್ ಮಾಡ್ತಾರೆ ಈ ರೀತಿಯಾಗಿ ಮಾಡಬೇಡ ಅಂತ ಹೇಳ್ಬಿಟ್ಟು, ಹಾಗೆ ಭೇಟಿ ಕೂಡ ಮಾಡಿ ಬುದ್ಧಿ ಹೇಳುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೂ ಕೂಡ ಆತ ಮೆಸೇಜ್ ಮಾಡೋದನ್ನ ನಿಲ್ಲಿಸ್ತಾ ಇಲ್ಲ. ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ವಿಚಾರಣೆ ಏನಾದ್ರೂ ಮಾಡ್ತಾ ಇದ್ದಾರಾ? ಏನೆಲ್ಲ ಅಂಶಗಳು ಹೊರಬಿದ್ದಿದೆ? ಯಾಕೆ ಆ ರೀತಿಯಾಗಿ ಮಾಡ್ತಾ ಇದ್ದಂತೆ? ಆತನ ಮನಸ್ಥಿತಿ ಹೇಗಿತ್ತು? ಯಾರಾತ?
ಎಸ್, ಈಗಾಗಲೇ ಏನು ಅನೇಕ ನಟಿಯರಿಗೂ ಕೂಡ ಈತ ಮತ್ತೆ ಇದೇ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತಾ ಇದೆ ಅಂತ ಹೇಳಿ ಈಗ ವಿಚಾರಣೆ ವೇಳೆ ಗೊತ್ತಾಗ್ತಾ ಇರುವಂತದ್ದು. ಈ ಮಹಿಳೆ ಮಾತ್ರವಲ್ಲದೆ ಬೇರೆ ಯಾರ್ಯಾರು ಹೆಣ್ಮಕ್ಳಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಒಂದು ಅಶ್ಲೀಲ ಚಿತ್ರವನ್ನ ಕಳಿಸುವಂತಹ ಮುಖಾಂತರ ಅವರಿಗೆ ತೇಜೋವಧೆ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಡೈರೆಕ್ಟ್ ಆಗಿ ಬಂದು ಮಾತನಾಡಿ ಈ ರೀತಿಯಾದಂತಹ ಒಂದು ಕೆಲಸ ಕೃತ್ಯ ಏನಿದೆ ಅದು ತಪ್ಪು ಅಂತ ಹೇಳಿ ಆ ನಟಿ ಹೇಳಿದ್ರು ಕೂಡ ಮತ್ತೆ ಮತ್ತೆ ಹಿಂದೆ ಬಿದ್ದು ಟಾರ್ಚರ್ ಅನ್ನ ಮಾಡ್ತಾ ಇದ್ದ. ಈ ಹಿನ್ನೆಲೆಯಲ್ಲಿ ಕೊನೆಗೆ ಪೊಲೀಸರಿಗೆ ವಿಚಾರವನ್ನ ತಿಳಿಸಿದಂತಹ ಸಂದರ್ಭದಲ್ಲಿ ಆ ಒಂದು URL number ಏನಿದೆ, ಅಂದ್ರೆ ಲಿಂಕ್ ಏನಿದೆ, ಆ ಲಿಂಕ್ ಗಳನ್ನ ಟ್ರೇಸ್ ಔಟ್ ಮಾಡಿದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಅಕ್ಯೂಸ್ ಏನಿದ್ದಾನೆ, ನವೀನ್ ಅನ್ನುವಂತಹ ಅಕ್ಯೂಸ್ ಏನಿದ್ದಾನೆ, ಆತನ ಬಂಧನವನ್ನ ಮಾಡಲಾಗಿರುವಂತದ್ದು, ಮಹಿಳೆಗೆ ಕಿರುಕುಳವನ್ನ ನೀಡಿದ್ದು ಮತ್ತು ಆಕೆಯ ಖಾಸಗಿತನಕ್ಕೆ ಧಕ್ಕೆಯನ್ನು ತಂದಿರುವಂತಹ ಒಂದು ಕಾರಣದಿಂದಾಗಿ ಅವನ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗಿದೆ. ಮತ್ತೆ ಈಗಾಗಲೇ FIR ಅನ್ನು ದಾಖಲಿಸಿ, ಅಂದ್ರೆ ಆಕೆ ಸಾಕಷ್ಟು ಬಾರಿ ಈ ರೀತಿಯಾದಂತಹ ಒಂದು ವಿಚಾರವನ್ನ ಆ ಹುಡುಗನ ಬಳಿ ಹೇಳಿರುವಂತದ್ದು. ಅಂದ್ರೆ ಈ ರೀತಿ ಮಾಡೋದು ತಪ್ಪು ಮತ್ತು ಪೊಲೀಸ್ ಮುಖಾಂತರ ನಾನು ಕಾನೂನು ಕ್ರಮವನ್ನ ಕೈಗೊಳ್ಬೇಕಾಗತ್ತೆ ಅಂತ ಹೇಳಿ ವಾರ್ನನ್ನ ಮಾಡಿದ್ರು ಕೂಡ ಮತ್ತೆ ಮತ್ತೆ ಆತ ಬೇರೆ ಬೇರೆ ಐಡಿಗಳಲ್ಲಿ ಒಂದು ಚಿತ್ರಗಳನ್ನ, ಅಶ್ಲೀಲ ಚಿತ್ರಗಳನ್ನ ಕಳಿಸಿ ಆಕೆಗೆ ತೇಜೋವಧೆ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ದಾನೆ. ಹೀಗಾಗಿ ಸದ್ಯ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಆತನನ್ನ ಬಂಧನ ಮಾಡಿ ಆತನ ಅಕೌಂಟ್ ಅನ್ನ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಮತ್ತಷ್ಟು ಯುವತಿಯರಿಗೆ ಮತ್ತು ನಟಿಯರಿಗೆ ಈ ರೀತಿಯಾದಂತಹ ಗುಪ್ತಾಂಗದ ಫೋಟೋಗಳನ್ನ ಕಳಿಸಿ ಈ ರೀತಿ ಅಸಭ್ಯವಾಗಿ ವರ್ತನೆಯನ್ನ ಮಾಡ್ತಾ ಇದ್ದ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಹೀಗಾಗಿ ಅವರಿಂದಲೂ ಕೂಡ ಕಂಪ್ಲೇಂಟ್ ಅನ್ನ ತೆಗೆದುಕೊಂಡು ಈತನ ವಿರುದ್ಧ ಕಠಿಣ ಕ್ರಮಕ್ಕೆ ಈಗಾಗಲೇ ಪೊಲೀಸರು ಕೂಡ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತು ಯಾರ್ಯಾರು ಕೆಲವರು ಈ ರೀತಿ ಕೃತ್ಯ ನಡೆದಂತಹ ಸಂದರ್ಭದಲ್ಲಿ ಮುಜುಗರಕ್ಕೊಳಗಾಗಿ ಅವರು ದೂರನ್ನು ಕೂಡ ಕೊಟ್ಟಿರಲಿಲ್ಲ. ಅವರಿಂದಲೂ ಕೂಡ ಒಂದು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ಳುವಂತಹ ಒಂದು ಕೆಲಸಗಳನ್ನ, ಅವರ ಮನವೊಲಿಸುವಂತಹ ಒಂದು ಕೆಲಸಗಳನ್ನ ಪೊಲೀಸರು ಮಾಡ್ತಾ ಇದ್ದಾರೆ. Roja.
All right, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.